ಹಲೋ ಫ್ರೆಂಡ್ಸ್, ಇವತ್ತೊಂದು ಸಣ್ಣ ಕತೆ ಹೇಳಿದ್ರೇನು, ಅಜ್ಜನಲ್ಲಿ ಹೋದ ಕತೆ ಹೇಳ್ತೇನೆ. ಏನಪ್ಪ ಇವಳು ಇವಳು ಅಜ್ಜನಲ್ಲಿ ಹೋದ ಕಥೆಯನ್ನು ನಮ್ಮ ಹತ್ರ ಹೇಳ್ತಿದ್ದಾಳಲ್ವಾ ಅಂತ ಯೋಚನೆ ಮಾಡ್ತಿದ್ದೀರಾ? ಇದು ನನಗೆ ಮಾತ್ರ ಅಜ್ಜ ಅಲ್ಲ, ನಮಗೆ ನಿಮಗೆಲ್ಲರಿಗೂ ಕೂಡ ಅಜ್ಜ. ಈಗ ತಾನೇ ಎಲ್ಲರಿಗೂ ಅರ್ಥವಾಗಿರ್ಬೋದು ಇದು ಯಾರು ಅಂತೇಳಿ. ಅದೇ ನಮ್ಮ ಅಜ್ಜ ಕೊರಗಜ್ಜನಲ್ಲಿ ಹೋದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. Kasaragod ಇನಿಂದ ಸುಮಾರು ಹತ್ತರಿಂದ ಹನ್ನೊಂದು ಕಿಲೋಮೀಟ್ರ್ ಹೋದರೆ Peradanamoole ಎಂಬ ಒಂದು ಊರುಂಟು. ಅಲ್ಲಿರುವುದು ನಮ್ಮ ಕೊರಗಜ್ಜನ ಸನ್ನಿಧಾನ. ನಮ್ಮ ಮನೆಯಿಂದ ಸಾಧಾರಣ ಹತ್ತರಿಂದ ಹದಿನೈದು ನಿಮಿಷ ಸಾಕು ಅಲ್ಲಿಗೆ ಮುಟ್ಟಲಿಕ್ಕೆ. ನಾವು ತಿಂಗಳಿಗೊಮ್ಮೆ ಕೊರಗಜ್ಜನಲ್ಲಿಗೆ ಹೋಗ್ತೇವೆ. ಒಂದು ತಿಂಗಳಿಗೊಮ್ಮೆ ಆಗದಿದ್ದರೂ ಎರಡು ತಿಂಗಳಿಗೊಮ್ಮೆ ಆದರೂ ಹೋಗಿ ಬರ್ತೇವೆ. ಅಜ್ಜನಲ್ಲಿಗೆ ಹೋಗೋದು ಅಂತ ಹೇಳಿದರೆ ನಮಗೊಂದು ಭಾರಿ ಖುಷಿ. ಯಾಕಂತೇಳಿದರೆ ಅಲ್ಲಿನ ಆ ಒಂದು ಶಾಂತ ವಾತಾವರಣ ನಮ್ಮ ಮನಸ್ಸಿಗೆ ತುಂಬ ನೆಮ್ಮದಿಯನ್ನು ಕೊಡುತ್ತದೆ, ಅದೇ ರೀತಿಯ ಸಮಾಧಾನವನ್ನು ಕೊಡುತ್ತದೆ. ಈಗ ನೀವು ನೋಡ್ತಿರುವುದು ಕಿನ್ಫ್ರಾ ಸ್ಮಾಲ್ ಇಂಡಸ್ಟ್ರಿಯಲ್ ಪಾರ್ಕ್. ಇದಿರುವುದು ಮಾಯಿಪಾಡಿಯಲ್ಲಿ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಎಚ್ ಎ ಎಲ್ ಸಿಗ್ತದೆ. ನೋಡಿ, ಇದುವೇ ಎಚ್ ಎ ಎಲ್. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಸಿಗುವುದು ನಮ್ಮ ಕೊರಗಜ್ಜನ ಸನ್ನಿಧಾನ. ಇದು ಹೊರಗಿಂದ ಅಜ್ಜ ಅಲ್ಲಿ ಕೂತಿದ್ದಾರೆ ನೋಡಿ. ಇಲ್ಲಿಂದ ಸ್ವಲ್ಪ ಮುಂದೆ ಹೋಗಬೇಕು. ಮುಂದೆ ಹೋದರೆ ಸಿಗುವುದೇ ಕೊರಗಜ್ಜನ ಸನ್ನಿಧಾನ. ಕೊರಗಜ್ಜ ಅಥವಾ ಅಜ್ಜ ಅಂದರೆ ತುಳುನಾಡಿನ ಪ್ರಮುಖ ಆರಾಧ್ಯ ದೈವ. ಭಕ್ತರಿಗೆ ಯಾವುದೇ ಸಮಸ್ಯೆಗಳಿದ್ದರೆ ಕೊರಗಜ್ಜನಲ್ಲಿ ಹರಕೆ ಹೊತ್ತರೆ ಕಷ್ಟಗಳು ಪರಿಹಾರ ಆಗುತ್ತದೆ ಎಂಬ ಬಲವಾದ ನಂಬಿಕೆ ಇದೆ. ದೇಶ ವಿದೇಶಗಳಿಂದಲೂ ಜನರು ಕೊರಗಜ್ಜನ ಸನ್ನಿಧಿಗೆ ಬಂದು ಭಕ್ತಿಯಿಂದ ಪೂಜಿಸ್ತಾರೆ. ಅಜ್ಜನಿಗೆ ಮದ್ಯ, ಚಕ್ಕುಲಿ, ಎಲೆ ಅಡಿಕೆಯನ್ನು ನೈವೇದ್ಯವಾಗಿ ಕೊಡಲಾಗುತ್ತದೆ. ಇದುವೇ ಅಜ್ಜನ ಸನ್ನಿಧಾನಕ್ಕೆ ಹೋಗುವ ದಾರಿ.
ಬನ್ನಿ ಹಾಗಿದ್ರೆ ಕೊರಗಜ್ಜನ ನೋಡಿ ಬರೋಣ.
ಶಬ್ದನು ದೂರ ಮಲ್ತರು ಅಗೆಲು ಪರಕೆ ಒರು ನಿಲಿಕೆ ಅಭಯ ಬೊಲ್ಕಿರಿ ಗೆಜ್ಜೆಡೀರು ನಲಿಪುನ ಪುರ್ಲು ದಾಸಿರಿ ಅಗೆಲು ಪರಕೆ ಒರು ನಿಲಿಕೆ ಅಭಯ ಬೊಲ್ಕಿರಿ ಗೆಜ್ಜೆಡೀರು ನಲಿಪುನ ಪುರ್ಲುದಾ.
ಅಜ್ಜನಲ್ಲಿಗೆ ಹೋಗಿ ಪ್ರಾರ್ಥನೆ ಮಾಡಿ ಆಯಿತು, ಮನಸ್ಸಿಗೆ ಖುಷಿ ಸಿಕ್ಕಿತು. ಬಾಯ್.